ಆ ಒಂದು ಕ್ಷಣ. ಲೇಖಕರು ರಾಮಮೂರ್ತಿ ಸೋಮನಹಳ್ಳಿ, ಮಂಗಳೂರು. ಅಧ್ಯಾಯ ಐವತ್ತೊಂದು. ದಿನಗಳು ಕಳೆದಂತೆ ಸತೀಶ ಹೊಸ ಕೆಲಸ ಹುಡುಕಲು ಮುಂದಾದ. ಈಗಿರುವ ಮಾಲೀಕರು ಸಂಬಳ ಜಾಸ್ತಿ ಮಾಡುವುದಿರಲಿ, ಸಮಯಕ್ಕೆ ಸರಿಯಾಗಿ ಕೊಡುತ್ತಿರಲಿಲ್ಲ. ತಾನು ಮಾಡುವ ಕೆಲಸಕ್ಕೆ ಮಾಲೀಕರು ಕೊಡುವ ಸಂಬಳ ತೀರಾ ಕಡಿಮೆ ಎನಿಸಿತು. ಸರ್ಕಾರದ ಕೆಲಸಕ್ಕೆ ಪ್ರಯತ್ನ ಮುಂದುವರಿಸಿ ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಿದ್ದ. ಬ್ಯಾಂಕಿಂಗ್, ರೈಲ್ವೆ ಮತ್ತಿತರ ಇಲಾಖೆಗಳ ಪರೀಕ್ಷೆಗಳನ್ನು ಸಹ ಬರೆದಿದ್ದ. ಆದರೆ ಎಲ್ಲೂ ನಿರೀಕ್ಷಿತ ಫಲಿತಾಂಶ ಕಂಡುಬರುತ್ತಿರಲಿಲ್ಲ. ಕೆಲವೊಂದು ಪರೀಕ್ಷೆಯಲ್ಲಿ ಉತ್ತೀರ್ಣನಾದರೂ ಮೌಖಿಕ ಸಂದರ್ಶನದಲ್ಲಿ ಅನುತ್ತೀರ್ಣನಾಗುತ್ತಿದ್ದ. ಹಣ, ರಾಜಕೀಯ ಪ್ರಭಾವ ಇದ್ದವರಿಗೆ ಮಾತ್ರ ಉದ್ಯೋಗ ಎಂಬ ಭಾವನೆ ಸತೀಶನಲ್ಲಿ ಮೂಡಿತು. ನಿರೀಕ್ಷಿಸಿದಂತೆ ವೆಂಕಟೇಶ ಸ್ನಾತಕೋತ್ತರ ಪದವಿ ಮುಗಿಸಿ ಕೆಲಸಕ್ಕೆ ಪ್ರಯತ್ನ ನಡೆಸಿದ್ದ. ಉತ್ತಮ ಅಂಕ ಇದ್ದ ಕಾರಣ ಮೊದಲ ಪ್ರಯತ್ನದಲ್ಲೇ ಸರ್ಕಾರದ ಸಚಿವಾಲಯದಲ್ಲಿ ಉನ್ನತ ಹುದ್ದೆ ದೊರಕಿತು. ಇದು ಸತೀಶನ ಮೇಲೆ ನಕಾರಾತ್ಮಕ ಪ್ರಭಾವ ಬೀರಲು ಶುರುವಾಯಿತು. ಮನೆಯಲ್ಲಿ ವೆಂಕಿಯನ್ನು ಹಾಡಿ ಹೊಗಳಿ ಪರೋಕ್ಷವಾಗಿ, ಕೆಲವೊಮ್ಮೆ ನೇರವಾಗಿ ನಿಂದಿಸಲು ಕಾರಣವಾಯಿತು. ಸತೀಶ ತನ್ನ ಅದೃಷ್ಟ ಅಳೆದುಕೊಂಡು ನಿರಾಶನಾಗುತ್ತಿದ್ದ. ತುಂಬ ಬೇಸರವಾದಾಗ ಹಾಸನಕ್ಕೆ ಹೋಗಿ ಸುಜಾತಳನ್ನು ಭೇಟಿ ಮಾಡಿ ಮನದ ದುಃಖವನ್ನು ತೋಡಿಕೊಂಡು ಮನಸ್ಸನ್ನು ಹಗುರು ಮಾಡಿಕೊಳ್ಳುತ್ತಿದ್ದ. ಆಪ್ತ ಸ್ನೇಹಿತರಾದ ರಮೇಶನಿಗೆ ಒಳ್ಳೆಯ ನೌಕರಿ ದೊರಕಿ ಮಂಗಳೂರಿನಲ್ಲಿ ಕೆಲಸ ಮಾಡುತ್ತಿದ್ದ. ರಂಗಸ್ವಾಮಿ ದೈಹಿಕ ಶಿಕ್ಷಕನಾಗಲು ಬಯಸಿ ದಾವಣಗೆರೆಯಲ್ಲಿ ದೈಹಿಕ ಶಿಕ್ಷಕರ ತರಬೇತಿಗೆ ಸೇರಿಕೊಂಡ. ನಟೇಶ ಮಡಿಕೇರಿಯಲ್ಲಿ ಚಿಕ್ಕಪ್ಪನ ಬಳಿ ಸೇರಿ ವ್ಯಾಪಾರದಲ್ಲಿ ತೊಡಗಿದ. ಸತೀಶ ಒಂಟಿಯಾದ. ಹಾಸನಕ್ಕೆ ಸುಜಿ ನೋಡಲು ಮಾತ್ರ ಬರುತ್ತಿದ್ದ. ಮೊದಲಿನಂತೆ ಹರಟೆ ಹೊಡೆದು ಮನಸ್ಸಿನ ಭಾವನೆಗಳನ್ನು ಹಂಚಿಕೊಳ್ಳಲು ಸ್ನೇಹಿತರು ಇರಲಿಲ್ಲ. ಎಲ್ಲರೂ ಅವರವರ ಜೀವನ ರೂಪಿಸಿಕೊಳ್ಳಲು ಅವರದೇ ದಾರಿ ಆರಿಸಿಕೊಂಡಿದ್ದರು. ಸತೀಶ ಪದೇ ಪದೇ ಹಾಸನಕ್ಕೆ ಸುಜಿಯನ್ನು ನೋಡಲು ಹೋಗುತ್ತಿರುವ ವಿಷಯ ತಿಳಿದು ಮನೆಯಲ್ಲಿ ಚರ್ಚೆ ಆಗುತ್ತಿತ್ತು. ಇದು ಪ್ರಭಾಕರ್ ರಾವ್ ರವರ ಅಸಮಾಧಾನಕ್ಕೆ ಕಾರಣವಾಗಿದ್ದರೆ ಸರಸ್ವತಿಯವರಿಗೆ ತಲೆನೋವಾಗಿ ಪರಿಣಮಿಸಿತ್ತು. ಗಂಡ ಹೆಂಡತಿಯಲ್ಲಿ ಜಗಳವಾಗುತ್ತಿತ್ತು. ಮನೆಯಿಂದ ಹೊರಹಾಕಿದ್ರೆ ಬುದ್ಧಿ ಕಲಿಯುತ್ತಿದ್ದ. ಈಗ ನೋಡು, ಉಂಡಾಡಿ ಗುಂಡನಂತೆ ತಿಂದ್ಕೊಂಡು ತಿರುಗಾಡ್ತಾ ಮಜಾ ಮಾಡ್ತಿದ್ದಾನೆ. ಆ ಹುಡುಗಿ ಸಹವಾಸ ಇನ್ನೂ ಬಿಟ್ಟಿಲ್ಲ. ನನ್ನ ಮಾತು ಕೇಳಿದ್ರೆ ಎಲ್ಲ ಸರಿಯಾಗ್ತಿತ್ತು. ನೀನು ನನ್ನ ಮಾತು ಕೇಳಲಿಲ್ಲ, ಗಂಡ ಆಕ್ಷೇಪಣೆ ಮಾಡುತ್ತಿದ್ದರು. ಸರಸ್ವತಿಯವರಿಗೆ ಉಭಯ ಸಂಕಟ. ಒಂದು ಕಡೆ ಗಂಡ, ಮತ್ತೊಂದು ಕಡೆ ಹಠ ಬಿಡದ ಮಗ. ಏನು ಮಾಡಬೇಕೆಂದು ತಿಳಿಯದೆ ಹತಾಶರಾಗುತ್ತಿದ್ದರು. ಕಣ್ಣೀರು ಹಾಕುತ್ತಿದ್ದರು. ಸತೀಶನಿಗೆ ತಿಳುವಳಿಕೆ ಹೇಳಿ ಬಸವಳಿದಿದ್ದರು. ದಿನಗಳು ಉರುಳಿದವು. ಎಲ್ಲರ ಜೀವನದಲ್ಲೂ ಬದಲಾವಣೆ ಇತ್ತಾದರೂ ಸತೀಶನ ಜೀವನ ನಿಂತ ನೀರಾಗಿತ್ತು. ವೆಂಕಿ ಬೆಂಗಳೂರಿನಲ್ಲಿಯೇ ಮನೆ ಮಾಡಿಕೊಂಡು ಸಚಿವಾಲಯದಲ್ಲಿ ಕೆಲಸ ಮಾಡುತ್ತಿದ್ದ. ಜವಾಬ್ದಾರಿ ಕೆಲಸ. ಅವನಿಗೆ ಹಿರಿಯ ಅಧಿಕಾರಿಗಳು, ಮಂತ್ರಿಗಳು ಸಂಪರ್ಕವಿದ್ದ ಕಾರಣ ಕೆಲಸದ ಜವಾಬ್ದಾರಿ ಸಹ ಹೆಚ್ಚಿತ್ತು. ಭಾನುವಾರ ರಜಾದಿನ. ವೆಂಕಿಯೊಡನೆ ಲೋಕಾಭಿರಾಮ ಮಾತಾಡುತ್ತಾ ಅವನ ಮುಂದೆ ಮದುವೆಯ ಪ್ರಸ್ತಾಪವಿಟ್ಟರು ರಾವ್. ನೋಡು ವೆಂಕಿ, ಪರಿಚಯದವರ ಮೂಲಕ ಚೆನ್ನಾಗಿರೋ ಹುಡುಗಿ ಜಾತಕ ಬಂದಿದೆ. ಹುಡುಗಿ ವಿದ್ಯಾವಂತೆ. ಅವರ ಅಪ್ಪ ಸರ್ಕಾರಿ ಇಲಾಖೆಯಲ್ಲಿ ಉನ್ನತ ಅಧಿಕಾರಿ. ಒಳ್ಳೆಯ ಸಂಬಳವಿದೆ. ಸಾಕಷ್ಟು ಆಸ್ತಿ ಪಾಸ್ತಿ ಮಾಡಿದ್ದಾರೆ. ಒಬ್ಬಳೇ ಮಗಳು. ನಮ್ಮ ಅಂತಸ್ತಿಗೆ ತಕ್ಕ ಹುಡುಗಿ. ಮನಸ್ಸು ಮಾಡು ಎಂದರು.
ಅಪ್ಪ ಹೇಳಿದಂತೆ ಕೇಳು ವೆಂಕಿ, ದೇವರೇ ಒದಗಿಸಿಕೊಟ್ಟಿದ್ದಾನೆ, ಜಾತಕ ಬೇರೆ ಚೆನ್ನಾಗಿ ಕೂಡಿ ಬರುತ್ತೆ, ಉದಾಸೀನ ಮಾಡಬೇಡ ಎಂದು ಕಪಾಟಿನಲ್ಲಿಟ್ಟಿದ್ದ ಜಾತಕ ಸಮೇತ ಫೋಟೋ ತಂದು ತೋರಿಸಿದರು ಸರಸ್ವತಿಯವರು. ವೆಂಕಿ ಫೋಟೋ ನೋಡಿದ. ನೋಡಲು ಚೆನ್ನಾಗಿದ್ದಳು, ವಿದ್ಯಾವಂತೆ, ಅಪ್ಪ ಸರ್ಕಾರಿ ಅಧಿಕಾರಿ, ಆಸ್ತಿ ಇದೆ, ಇನ್ನೇನು ಬೇಕು ಮನಸ್ಸಿನಲ್ಲೇ ಅಂದುಕೊಂಡ. ಮದುವೆ ವಿಷಯದಲ್ಲಿ ನನ್ನದೇನೂ ಇಲ್ಲಮ್ಮ, ನೀವಿಬ್ಬರು ಒಪ್ಪಿದ ಮೇಲೆ ಮುಗೀತು, ಒಂದು ಸಲ ಮುಕ್ತ ಹುಡುಗಿ ನೋಡಿದರೆ ಒಳ್ಳೆಯದಲ್ವಾ ಎಂದು ತನ್ನ ಭಾವನೆಗಳನ್ನು ಹೊರಹಾಕಿದ. ಅಯ್ಯೋ ಅದಕ್ಕೇನಂತೆ, ಜಾತಕ ಫೋಟೋ ತಂದು ಕೊಟ್ಟ ನನ್ನ ಸ್ನೇಹಿತಿಗೆ ಹೇಳ್ತೀನಿ, ಎಲ್ಲ ಅವನೇ ವ್ಯವಸ್ಥೆ ಮಾಡ್ತಾನೆ ಎಂದರು ರಾವ್. ಮದುವೆ ಪ್ರಸ್ತಾಪ ಮಾಡಿದ ಎರಡು ತಿಂಗಳೊಳಗೆ ವೆಂಕಿಯ ಮದುವೆ ಸ್ವಾತಿ ಜೊತೆ ಅದ್ಧೂರಿಯಾಗಿ ನಡೆದು ಹೋಯಿತು. ಬಂಧು ಬಾಂಧವರು ವೆಂಕಿಯ ಗುಣಗಾನದಲ್ಲಿ ತೊಡಗಿದರು. ಬುದ್ಧಿವಂತ, ಜೊತೆಗೆ ಅದೃಷ್ಟವಂತ, ಬಂಗಾರದಂಥ ಹುಡುಗಿ ಕೈ ಹಿಡಿದಿದ್ದಾನೆ. ಇನ್ನು ನಿಮ್ಮ ಸತೀಶನಿಗೆ ಇದೇ ಥರ ಹುಡುಗಿ ಸಿಕ್ಕಿದರೆ ನಿಮ್ಮ ಜವಾಬ್ದಾರಿ ಮುಗಿದಂತೆ. ಅಯ್ಯೋ ನೋಡೋಣ ಬಿಡಿ, ಅವನಿಗೆ ಇನ್ನೂ ಸರಿಯಾದ ಕೆಲಸನೇ ಸಿಕ್ಕಿಲ್ಲ, ಅವನ ಹಣೆಯಲ್ಲಿ ಏನು ಬರೆದಿದೆಯೋ ಆತಂಕ ವ್ಯಕ್ತಪಡಿಸುತ್ತಿದ್ದರು ಸರಸ್ವತಿಯವರು. ಪ್ರಭಾಕರ್ ರಾವ್ಗೆ ಬಂಧುಗಳ ಮಾತು ಕೇಳಿ ಕಿರಿಕಿರಿಯಾಗುತ್ತಿತ್ತು. ಅವನ ಯೋಗ್ಯತೆಗೆ ವೆಂಕಿಗೆ ಸಿಕ್ಕಿರೋ ಥರ ಹುಡುಗಿ ಸಿಕ್ಕೋದು ಕನಸಿನ ಮಾತು ಬಿಡಿ. ಅವನಿಗೆ ಹೊಟ್ಟೆ ಹೊರೆಯೋದಿಕ್ಕೆ ಸರಿಯಾದ ಕೆಲಸ ಇಲ್ಲ, ಇನ್ನು ನಾನೇ ದುಡಿದು ಹಾಕ್ತಾ ಇದ್ದೀನಿ, ಅವನಿಗೆ ಯಾರು ಹೆಣ್ಣು ಕೊಡ್ತಾರೆ ಎಂದು ಅಸಮಾಧಾನವನ್ನು ಹೊರಹಾಕಿದರು. ಚಿಕ್ಕಪ್ಪನ ಮಗ ರಾಘವೇಂದ್ರರವರು ಮೂಗು ತೂರಿಸಿ ತಮ್ಮ ಕುತೂಹಲವನ್ನು ತಣಿಸಿಕೊಳ್ಳಲು ಯತ್ನಿಸಿದರು. ಹಾಗೆ ಯಾಕಂತೀಯ ಪ್ರಭು, ಅವನೇ ಒಂದು ಹುಡುಗಿ ನೋಡ್ಕೊಂಡಿದ್ದಾನಂತೆ, ಅದ್ಯಾರೋ ಹಾಸನ ಹುಡುಗಿ ಜೊತೆಲಿ ನಾಟಕ ಸಹ ಮಾಡಿದಾನಂತೆ, ಪದೇ ಪದೇಗೆ ಹಾಸನಕ್ಕೆ ಹೋಗ್ತಾ ಇರ್ತಾನಂತೆ, ನಿಮಗೂ ವಿಷಯ ಗೊತ್ತಂತೆ. ಮನಸ್ಸಿನಲ್ಲಿದ್ದ ಕುತೂಹಲಕ್ಕೆ ತೆರೆ ಎಳೆಯಲು ಪ್ರಯತ್ನಿಸಿದರು. ಅವರ ಮಾತಿನ ಬಾಣ ರಾವ್ರವರ ಅಹಂಗೆ ಪೆಟ್ಟು ನೀಡಿತು. ಅವಮಾನವಾಯಿತು. ಅಲ್ಲಿಂದ ಮಾತನಾಡದೆ ಎದ್ದು ಹೊರಟರು. ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದ ಸತೀಶ, ಅಂಕಲ್ ಈಗ ನಿಮಗೆ ತೃಪ್ತಿ ಆಯ್ತಾ? ಎಷ್ಟು ದಿವಸದಿಂದ ಕಾಯ್ತಾ ಇದ್ರಿ? ಮದುವೆಗೆ ಬಂದರು ಊಟ ಮಾಡಿ ಎದ್ದು ಹೋಗಬೇಕು, ಅಪ್ಪ ಮಗನ ಮಧ್ಯೆ ತಂದಿಟ್ಟು ನೋಡೋದಲ್ಲ ಎಂದು ಬಾಯಿಗೆ ಬಂದಂತೆ ಬೈದ. ಇದರಿಂದ ವಯಸ್ಸಿನಲ್ಲಿ ಹಿರಿಯರಾದ ರಾಘವೇಂದ್ರ ಅವರಿಗೆ ಬೇಸರವಾಯಿತು. ನೋಡು ಸತೀಶ, ನಾನು ವಯಸ್ಸಿನಲ್ಲಿ ಹಿರಿಯವ, ನಿನ್ನ ಅಪ್ಪನ ವಯಸ್ಸಿನವ ನಾನು. ವಿಷಯ ತಿಳಿದೆ ಮಾತಾಡೋದ. ನೀನು ಕದ್ದು ಮುಚ್ಚಿ ಹಾಸನಕ್ಕೆ ಹೋಗಿ ಹುಡುಗಿ ಜೊತೆ ಚಕ್ಕಂದ ಆಡ್ತಾ ಇರೋದು ಇಡೀ ಊರಿಗೆ ಗೊತ್ತಿದೆ, ಇದು ಸುಳ್ಳ ಎಂದು ಖಾರವಾಗಿ ಪ್ರಶ್ನಿಸಿದರು. ಇಬ್ಬರ ಮಧ್ಯೆ ಮಾತಿಗೆ ಮಾತು ಬೆಳೆಯಿತು. ಇದನ್ನು ದೂರದಿಂದ ಗಮನಿಸುತ್ತಿದ್ದ ವೆಂಕಿಗೆ ಸಿಟ್ಟು ಬಂತು. ಮದುವೆ ಮನೆಯಲ್ಲಿ ಅದು ತನ್ನ ಸ್ನೇಹಿತರು, ಸಹೋದ್ಯೋಗಿಗಳು, ಬಂಧು ಬಾಂಧವರ ಮುಂದೆ ಸತೀಶ ಉದ್ದೇಶಪೂರ್ವಕವಾಗಿ ಗಲಾಟೆ ಮಾಡುತ್ತಿದ್ದಾನೆ. ಇವನಿಗೆ ಬೇರೆ ಕೆಲಸ ಇಲ್ಲ, ಹೊಟ್ಟೆ ಉರಿ ತಾಳಲಾರದೆ ಹೀಗೆ ಮಾಡುತ್ತಿದ್ದಾನೆಂದು ಭಾವಿಸಿ ಸತೀಶನ ಬಳಿ ಬಂದು ಕೋಪದಿಂದ ರೇಗುತ್ತಾ, ಏ ಅವಿವೇಕಿ, ಇದು ಮದುವೆ ಮನೆ, ನೆಂಟರಿಷ್ಟರ ಹತ್ರ ಹೇಗೆ ನಡ್ಕೋಬೇಕು ಅನ್ನೋ ಕನಿಷ್ಠ ಜ್ಞಾನ ಇಲ್ವಾ? ಅನಾಗರಿಕನ ರೀತಿ ಕಿರುಚಾಡ್ತಾ ಇದೆಯಲ್ಲ, ಥರ್ಡ್ ಕ್ಲಾಸ್ ಫೆಲೋ, ಹೊರಟೋಗು ಎಂದು ದಬಾಯಿಸಿ ರಾಘವೇಂದ್ರ ಅವರಲ್ಲಿ ಕ್ಷಮೆ ಕೋರಿದ. ಬೆಂಕಿ ವರ್ತನೆ ನೋಡಿ ಸತೀಶನಿಗೆ ಕೋಪ ಉಕ್ಕಿತು.
ನೀನು ಲೋಫರ್. ಶ್ರೀಮಂತರ ಮನೆ ಹುಡುಗಿ ಸಿಕ್ಕಿದಾಳಂತೆ ಬಹಳ ಮೆರಿತಾ ಇದೀಯಾ. ಅವಳ ಅಸಲಿ ಬಣ್ಣ ಸ್ವಲ್ಪ ದಿನದಲ್ಲೇ ಗೊತ್ತಾಗುತ್ತೆ. ಅವಳ ಗುಲಾಮನಾಗಿ ಮಾಡ್ಕೊಳ್ತಾಳೆ. ಸತೀಶ ಬಾಯಿಗೆ ಬಂದಂತೆ ಬೈದು ತನ್ನ ಮನಸ್ಸಿನಲ್ಲಿದ್ದ ನೋವುಗಳನ್ನು ಹೊರಹಾಕಿದ. ಅಣ್ಣ ತಮ್ಮನ ನಡುವೆ ಮಾತಿನ ಚಕಮಕಿ ಜೋರಾಯಿತು. ಸತೀಶ ಸ್ವಾತಿಯ ಬಗ್ಗೆ ಅನಗತ್ಯವಾಗಿ ಮಾತಾಡಿದ್ದು ವೆಂಕಿಗೆ ಬೇಸರ ತಂದಿತು. ಈ ವಿಷಯ ಸ್ವಾತಿಯ ಸೋದರ ಮಾವನ ಕಿವಿಗೂ ಬಿತ್ತು. ಸ್ವಾತಿ ಕಂಡರೆ ಇನ್ನಿಲ್ಲದ ಅಭಿಮಾನ. ಮೊದಲೇ ಮುಂಗೋಪಿ. ಕೋಪದಿಂದ ಬಂದು ಸತೀಶನ ಕೊರಳಪಟ್ಟಿ ಹಿಡಿದು ಅಣ್ಣ ಅತ್ತಿಗೆ ಬಳಿ ಕ್ಷಮೆ ಕೇಳು ಎಂದು ಒತ್ತಾಯಿಸಿದರು. ಪ್ರಭಾಕರ ಸರಸ್ವತಿಯವರಿಗೂ ಸತೀಶನ ಮಾತುಗಳು ಹಿಡಿಸಲಿಲ್ಲ. ಸತೀಶನಿಗೆ ಮನಬಂದಂತೆ ಬೈದು ತಿಳುವಳಿಕೆ ಹೇಳಿ ವೆಂಕಿ ಸ್ವಾತಿ ಹತ್ತಿರ ಕ್ಷಮೆ ಕೇಳಲು ಸೂಚಿಸಿದರು. ಬಂಧು ಬಾಂಧವರ ಮುಂದೆ ಸತೀಶ ಏಕಾಂಗಿಯಾದ. ಆವೇಶದಲ್ಲಿ ಸಿಟ್ಟಿಂದ ವೆಂಕಿಯನ್ನು ನಿಂದಿಸುವ ಭರದಲ್ಲಿ ಅತ್ತಿಗೆಯನ್ನು ನಿಂದಿಸಿದ್ದು ಸತೀಶನಿಗೆ ಭಾರಿಯಾಗಿ ಪರಿಣಮಿಸಿತು. ಒಲ್ಲದ ಮನಸ್ಸಿನಿಂದ ವೆಂಕಿ ಮತ್ತು ಸ್ವಾತಿರವರಲ್ಲಿ ಕ್ಷಮಾಪಣೆ ಕೇಳಿ ಮದುವೆ ಮನೆಯಿಂದ ಹೊರಟು ಹೋದ ಸತೀಶ. ನಾಳೆಗೆ ಮುಂದುವರಿಯುವುದು. ಆಡಿಯೋ ಕೇಳಿ ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ ಮತ್ತು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಆಡಿಯೋ ಕೇಳಿ ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ ಮತ್ತು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಾದಂಬರಿಯನ್ನು ಓದಲು ಪುಸ್ತಕ ಬೇಕಾಗಿದ್ದಲ್ಲಿ Saraswati Paradise Mysuru, mobile number nine four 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 eight zero three seven seven six two ಇವರನ್ನು ಸಂಪರ್ಕಿಸಿ. ಧನ್ಯವಾದಗಳು.